Hi friends, welcome back to my channel. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋವಂಥ ಉದ್ದೇಶ ಏನಪ್ಪ ಅಂತಂದರೆ, ನಾನು ಕಟಿಂಗ್ ಹಾಕಬೇಕಾದ್ರೆ ಬೇಗ ಬೇಗ ಕಟಿಂಗ್ ಹಾಕ್ಕೋಬೇಕು ಅಂದರೆ ಯಾವ ಯಾವ ಥರ ಅಂದರೆ ಯಾವ ಥರ ಮೆಥಡಲ್ಲಿ ನಾನು ಕಟಿಂಗ್ ಹಾಕ್ತೀನಿ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಎರಡೆರಡು ಮೂರು ಮೂರು ಇರೋವಂಥವಾದರೆ ತುಂಬಾ ಈಸಿಯಾಗಿ ಬೇಗ ಕಟಿಂಗ್ ಹಾಕ್ಬಿಡ್ತೀವಿ. ಈ ಒಂದೊಂದು ಬ್ಲೌಸ್ ಇರೋವಂಥವಂತೂ ತುಂಬಾ ಒಂದು ನಮಗೆ ಬೇಜಾರು ಅಂತಲೇ ಹೇಳ್ಬೋದು. ನನಗಿಂತ ಬೇಜಾರು ನಮ್ಮ ಒಂದು ಕಟಿಂಗ್ ಮಾಸ್ಟರ್ಗಳಿಗೆ ಜಾಸ್ತಿ ಇರುತ್ತೆ. ಯಾಕೆ ಹೇಳಿ, ಅವರಿಗೆ ಕೌಂಟಿಂಗ್ ಆಗೋದು ಎರಡೆರಡು ಮೂರು ಮೂರು ಒಂದೇ ಮೆಜರ್ಮೆಂಟ್ ಇದ್ದಾಗ ಜಾಸ್ತಿ ಆಗುತ್ತೆ. ಒಂದೇ ಮೆಜರ್ಮೆಂಟ್ ಅಂದರೆ ತಲೆನೋವು ಅಂತ ಅಲ್ಲೇ ಇಟ್ಬಿಟ್ಟು ಹೊರ್ಟೋಗ್ತಾರೆ, ಅಷ್ಟು ಒಂದು ಬ್ಲೌಸ್ ಇದರಲ್ಲಿ. ಈಗ ನೋಡಿ, ನಾನು ಫಸ್ಟ್ ನಾನು ತೊಗೊಳೋದು ಬ್ಯಾಕ್ ಮೆಜರ್ಮೆಂಟ್ ತೊಗೊತಾ ಇದ್ದೀನಿ. ಬ್ಯಾಕ್ ಮೆಜರ್ಮೆಂಟ್ ತೊಗೊಂಡು ನಂತರ ಇದು ಆರ್ಮಲ್ ಎಷ್ಟಿದೆಯೋ ಅಲ್ಲಿವರೆಗೂ ಒಂದು ಮಾರ್ಕ್ ಹಾಕ್ಕೋತೀನಿ. ಮಾರ್ಕ್ ಹಾಕೊಂಡಿದ ನಂತರ ಈ ಒಂದು ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೊತೀನಿ. ಬಟ್ ಏನು ಗೊತ್ತಾ, ಈ ಮೆಜರ್ಮೆಂಟು ಕೊಟ್ಟರು ಅಂದರೆ ನಮಗೆ ಕಟಿಂಗ್ ಆಗಿ ಹಾಕಿ ರೂಢಿಯಾಗಿರೋದ್ರಿಂದ ನಾವು ಒಂದು ಇದ್ರ ಮೇಲೆ ಕಟಿಂಗ್ ಹಾಕೊಂಡು ಹೊರ್ಟೋಗ್ತೀವಿ. ಬಟ್ ಈ ನಮ್ಮ ಒಂದು ಕಟಿಂಗ್ ಮಾಸ್ಟರ್ಗಳಂತೂ ಅವರು ನಾನು ಜೊತೆಗೆ ನಿಂತ್ಕೊಂಡ್ರೆ ಫಸ್ಟ್ ಕಟಿಂಗ್ ಮುಗಿಯೋದೇ ನಂದು ಅಂತಲೇ ಹೇಳ್ಬೋದು. ಅಷ್ಟು ಒಂದು ಫಾಸ್ಟಾಗಿ ನಾನು ಕಟಿಂಗ್ ಹಾಕ್ತೀನಿ ಅಂತಲೇ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ನೋಡಿ, ಇದು ಸ್ಲೀವ್ಸು ಅಷ್ಟೇ. ಇದು ಈಗ ಈಗ ಇವಾಗ ಇದು ನೀವು ಮೆಜರ್ಮೆಂಟ್ ಮಾಡಿ ನೋಡಿ, ಪಕ್ಕ ಬಂದಿರುತ್ತೆ ಇದು ಮೆಜರ್ಮೆಂಟು. ಫಸ್ಟ್ ಬ್ಯಾಕ್ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಬ್ಯಾಕ್ ರೆಡಿ ಮಾಡಿಕೊಂಡು ನಂತರ ಇದು ಆರ್ಮಲ್ ನೋಡ್ತಾ ಇದ್ದೀನಿ ನೋಡಿ, ಇದು ಕರೆಕ್ಟಾಗಿ ಬಂದಿರುತ್ತೆ. ಇವಾಗೆಲ್ಲ ಕಟ್ಟಿಗೆ ಹಾಕೋತಾ ಇದ್ದೀನಿ. ಕಟ್ಟಿಗೆ ಹಾಕ್ಕೊಂಡು ನಂತರ ಇವಾಗ ಸ್ಲೀವ್ ಡೀಪ್ ಎಷ್ಟಿದೆಯೋ ಅದಕ್ಕೊಂದು ಮಾರ್ಕ್ ಹಾಕ್ಕೋತೀನಿ. ಡೀಪ್ ಮಾರ್ಕ್ ಹಾಕ್ಕೊಂಡು ನಂತರ ಅದು ಡೀಪ್ ಕಟ್ ಮಾಡ್ಕೊಳೋಂಥದ್ದು. ಇದು ಬಂದು ನಾನು ಇವಾಗ ಕಟಿಂಗ್ ಇವತ್ತು ತೋರಿಸ್ತಾ ಇರೋಂಥದ್ದು ಬಂದು ಎಂಬ್ರಾಯ್ಡಿಂಗ್ ಬ್ಲೌಸ್ ಆಗಿರೋದ್ರಿಂದ ಡೀಪ್ ಏನು ಕಟ್ ಮಾಡೋಕ್ಕೋಗಲ್ಲ. ಯಾಕೆಂದರೆ ಅದು ಹೊಲಿಬೇಕಾದ್ರೆ ನಾವು ಎಂಬ್ರಾಯ್ಡಿಂಗ್ ಬ್ಲೌಸ್ ಅಲ್ವಾ ಪಲ್ಟಾಯಿಸ್ತೀವಿ. ಈಗ ಒಂದು ಆರ್ಮಲ್ದು ಅದೆಲ್ಲ ಶೇಪ್ ತೊಗೊಂಡಾಯ್ತು. ಈಗ ಒಂದು ಫ್ರಂಟ್ ಹಾಕೊಳೋದು ಯಾವ ಥರ ಅಂತಂದರೆ, ನಾನು ಆ ಸೈಡಿಗೆ ತೊಗೊಂಡು ಇದು ಮೇಯ್ನ್ ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಿದೆ ಅಂತಂದರೆ, ನಾನು ಇವಾಗೆ ನೋಡಿದ್ದೀನಿ ಮೆಜರ್ಮೆಂಟ್ ಬ್ಲೌಸು ಮುಂದೆ ಸ್ವಲ್ಪ ಉದ್ದನೇ ಇದೆ ಅನಿಸ್ತದೆ, ಏನೋ ಗೊತ್ತಿಲ್ಲ, ಅವ್ರಿಗೆ ಅದು ಕಂಫರ್ಟಾಗಿದೆ ಅಂತೆ, ಆ ಒಂದು ಅಳತೆ ಕರೆಕ್ಟಾಗಿ ಮಾಡಿಕೊಟ್ಬಿಡಿ ಅಂತಂದರು. ಸರಿ ಆಯಿತು ಅಂತ ಹೇಳಿದ್ದೀನಿ ನಾನು. ಹಾಗಾಗಿ ನೋಡಿ, ಇದು ಇಷ್ಟೆಲ್ಲ ಮುಗೀತಿದ್ದಂಗೆ ಬೇಗ ಬೇಗ ಈಗ ಫ್ರಂಟ್ ಹಾಕ್ಕೊಂಬಿಟ್ರೆ, ಫ್ರಂಟ್ ಹಾಕೊಂಡಿದ ನಂತರ ಒಂದು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್ ಅಷ್ಟೇನೆ. ನಾವು ಎಷ್ಟು ಬೇಗ ಕೆಲಸ ಮುಗಿಸ್ತೀವಿ ಅದು ನಮ್ಮ ಒಂದು ಮೈಂಡ್ ಪವರ್ ಮೇಲೇ ಡಿಪೆಂಡ್ ಆಗಿರುತ್ತೆ ನಮಗೆ. ಅಂದರೆ ಕೆಲವೊಂದು ಟೈಮಲ್ಲಿ ಆಗಲ್ಲ, ನಾನು ಒಪ್ಕೊತೀನಿ. ಕಟಿಂಗ್ ಹಾಕಬೇಕು ಅಂದರೆ ಒಂದು ಮೂಡು ಕಟಿಂಗ್ ಮೂಡಿದ್ರೇ ಅದು ಕಟಿಂಗ್ ಹಾಕೋಕ್ಕಾಗೋದು, ಇಲ್ಲಾಂದರೆ ಕಟಿಂಗ್ ಅಯ್ಯೋ ಯಾರಪ್ಪ ಹಾಕ್ಯಾರು ಅನಿಸ್ತದೆ. ಆದರೆ ನೀವೇನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಗೋಲ್ ಇಟ್ಕೊಂಡು ಇಷ್ಟು ಕಟಿಂಗ್ ನಾನು ಇವತ್ತು ಮುಗಿಸ್ಬೇಕು ಅನ್ನೋದೊಂದು ಇರ್ಬೇಕು ನಿಮಗೆ. ಹಾಗಾಗಿ ಕಟಿಂಗ್ ಬೇಗ ಮುಗಿಬೋದು. ನಾನು ಕಟಿಂಗ್ ಮುಗಿಸ್ಬೇಕು ಅನ್ನೋದಕ್ಕಿಂತ ನಮ್ಮ ಟೈಲರ್ಸ್ಗಳು ಕುತ್ಕೊಬಾರ್ದು ಅನ್ನೋದು ನನ್ನ ಮೈಂಡಲ್ಲಿರುತ್ತೆ. ಟೈಲರ್ಸ್ಗಳು ಬೇಗ ಒಂದು ಕಟಿಂಗ್ ಮುಗೀತಾ ಒಂದು ಒಂದು ಕಟಿಂಗ್ ಅಂದರೆ ತೊಗೊಂಡು ಹೊಲಿತಾ ಇರಬೇಕು ಅಂತ. ಕೆಲವೊಂದು ಸಲ ಎಲ್ಲ ನಾನು ಫಸ್ಟೇ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಕೆಲವೊಂದು ಸಲ ಕಟಿಂಗ್ ಮುಗ್ದೋಗ್ಬಿಟ್ಟಿರುತ್ತೆ, ಕಸ್ಟಮರ್ ಬಂದಿರ್ತಾರೆ, ಅರ್ಧ ಅರ್ಧ ಗಂಟೆ ಕುತ್ಕೊಬಿಡ್ತಾರೆ, ಆವಾಗಂತೂ ತುಂಬಾ ಒಂದು ಹೊಟ್ಟೆ ಉರಿತಾ ಇರುತ್ತೆ. ನೋಡಿ, ಈಗ ಎಲ್ಲ ಫ್ರಂಟ್ ಯಾವ್ಯಾವ ಥರ ನಾನು ಹಾಕ್ಕೊಂಡಿದ್ದೀನಿ ಅದೇ ಥರ ಫಾಲೋ ಮಾಡಿ, ನೀವು ಅಷ್ಟೇ ಬೇಗ ಕಟಿಂಗ್ ಹಾಕ್ತೀರಾ ಮತ್ತು ಬೇಗ ಕಟಿಂಗ್ ಕಲಿತೀರಾ ಅಂತಲೂ ಹೇಳ್ಬೋದು.
ಈ ಒಂದು ನೆಕ್ಸ್ಟ್ ಮಂಡೇಯಿಂದ ಅಥವಾ ಒಂದು ಟ್ಯೂಸ್ಡೇ ಟ್ಯೂಸ್ಡೇಯಿಂದ ನಾನು ಒಂದು ಹಂಡ್ರೆಡ್ ಡೇಸ್ ಚಾಲೆಂಜ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಯೂಟ್ಯೂಬ್ ಚಾನಲಲ್ಲಿ ಹಂಡ್ರೆಡ್ ಡೇಸ್ ಚಾಲೆಂಜ್ ಅಂತಂದರೆ ಯಾರಿಂದ ನಮ್ಮ ಯಾರು ಟೈಲರ್ ಕಲ್ತಿರಲ್ಲ, ಬಿಗಿನರ್ಸ್ ಇರ್ತಾರೆ, ಅವರೆಲ್ಲ ಟೈಲರ್ ಕಲಿಬೇಕು ಅನ್ನೋದಿರುತ್ತಲ್ಲ, ಅವ್ರಿಗೆಲ್ಲನೂ ಆ ಒಂದು hundred days challenge video full watch ಮಾಡಿದ್ರು ಅಂದರೆ ಅವ್ರು ಪರ್ಫೆಕ್ಟ್ ಟೈಲರ್ ಆಗುವಂಥ ಒಂದು ಎಲ್ಲ ಚಾನ್ಸಸ್ಸು ಇರುತ್ತೆ. ಅಂದರೆ ಟೈಲರ್ ಸಹ ಆಗಬಹುದು, ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗಾಗಿ ನಾನು ಆ ಒಂದು ಚಾಲೆಂಜಸ್ನ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ನಾನು ಫಸ್ಟು ಮಂಡೇಯಿಂದ ಆಗುತ್ತೋ ಅಥವಾ, ಯಾಕೆಂದರೆ ಈಗ ನಮ್ಮ ಒಂದು ವರ್ಕರ್ಸ್ ಇಲ್ಲದೆ ಇರೋ ಕಾರಣ ನಾವು ಸ್ವಲ್ಪ ಕೆಲಸದ ಬ್ಯುಸಿ ಇರೋದ್ರಿಂದ ನನಗೆ ಫ್ರೀ ಸಿಗೋದಿಲ್ಲ. ಈ ಮಂಡೇಯಿಂದನೇ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮಂಡೇ ಆಗಿಲ್ಲ ಅಂದರೂ ನಾ ಒಂದು ಬುಧವಾರ ಗುರುವಾರದಷ್ಟೊತ್ತಿಗಾದ್ರೂ ನಾನು ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಯಾರ್ಯಾರು ಹೊಸಬ್ರು ನೋಡ್ತಾ ಇರ್ತೀರ ಅವ್ರಿಗೆಲ್ಲ ತುಂಬಾ ಒಂದು ಯೂಸ್ ಇರುತ್ತೆ. ಯಾಕೆಂದರೆ ನಮ್ಮ ಟೈಮಲ್ಲೆಲ್ಲ ಯಾರೂ ಹೇಳ್ಕೊಟ್ಟಿರಲಿಲ್ಲ ನಮಗೇನಾದ್ರೂ. ನಾವು ಹೇಳ್ಕೊಡ್ತಾರೆ ಅಥವಾ ಕಲಿಸ್ತಾರೆ ಅಂತ ಹೋದಾಗ ಒಂದು ಆ ಒಂದು ಏನು ಕಟಿಂಗ್ ಆಗ್ತಾ ಇರೋರಲ್ವ, ಅದ್ರ ಮೇಲೆ ಬಟ್ಟೆ ಹಾಕ್ಬಿಟ್ಟು ಕ್ಲೋಸ್ ಮಾಡ್ಕೊಂಡೋರು. ನಮಗೆ ಕಟಿಂಗ್ ನೋಡ್ಕೊಳಕ್ಕೂ ಸಹ ಬಿಡ್ತಿರ್ಲಿಲ್ಲ. ನಾವೇನಾದರೂ ಕೇಳೋಕ್ಕೋದ್ರೆ ಇದು ಹಿಂಗೆ ಬರುತ್ತಲ್ಲ ಹಿಂಗೆ ಯಾಕೆ ಅಂತಂದರೆ, ಹಾಂ ಅದು ಅದು ಹಂಗೆ ಇದು ಹಿಂಗೆ ಅಂತಲೇ ಉಲ್ಟಾ ಮಾತಾಡ್ಬಿಡೋರು ಹೊರತು ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಒಂದು ಐಡಿಯಾನು ಸಹ ಕೊಡ್ತಿರ್ಲಿಲ್ಲ, ಅವರ ಒಂದು ಕಟಿಂಗ್ ಮೆಥಡು ಸಹ ನಮಗೆ ತಿಳಿಸ್ತಿರ್ಲಿಲ್ಲ. ಆದರೆ ನಾವು ಆ ಥರ ಮಾಡೋದ್ರಿಂದ ಯಾವುದೇ ಒಂದು ಅರ್ಥ ಇಲ್ಲ. ಯಾಕೆಂದರೆ ದೇವರು ಎಲ್ರಿಗೂ ಎಷ್ಟೇ ಎಷ್ಟಿಷ್ಟು ಕೊಡಬೇಕೋ ಅಷ್ಟಿಷ್ಟು ಕೊಟ್ಟೇ ಇರ್ತಾನೆ. ನಮಗೆ ಗೊತ್ತಿರೋ ವಿದ್ಯೆನ ನಾವು ಕಲಿಸ್ಲೇಬೇಕಾಗುತ್ತೆ. ನಮಗೆ ಗೊತ್ತಿರೋಂಥ ಒಂದು ವಿದ್ಯೆನ ಹತ್ತು ಜನ ಕಲಿತಾಗ ಇಂಥವ್ರ ಹತ್ರ ಕಲ್ತ್ವಿ ಅನ್ನೋದೊಂದು ಹೆಸರಿರುತ್ತೆ, ಮತ್ತು ಒಂದು ನಾವು ಒಂದು ಈ ವಿದ್ಯೆ ಕಲ್ತಿದ್ದಕ್ಕೂ ಸಹ ಒಂದು ಸಾರ್ಥಕತೆ ಇರುತ್ತೆ ಅಂತ ಹೇಳ್ಬೋದು. ಎಲ್ಲ ನಾವೇ ಕಲಿತು ಎಲ್ಲ ನಾವೇ ಊಟ ಮಾಡೋಕ್ಕಾಗಲ್ಲ. ಯಾಕಂದರೆ ಮಾಡಿದ ಅಡುಗೆ ಎಲ್ಲ ನಾವು ಒಬ್ಬರೇ ಊಟ ಮಾಡ್ತೀವಿ ಅನ್ನೋದು ಅದು ಕನಸಿನ ಮಾತು ಅಂತಲೇ ಹೇಳ್ಬೋದು. ಎಲ್ರಿಗೂ ಅಷ್ಟೇ ಅವ್ರಿಗೆ ಆದಂಥ ಒಂದು ಕನಸು ಇದ್ದೇ ಇರುತ್ತೆ. ಅದರಲ್ಲೂ ಈ ಟೈಲರ್ಸ್ಗಳು ಅಂದರೆ ಕೆಲವು ಲೇಡೀಸ್ಗಳಿಗೆ ಪಾಪ ಕನಸು ಅನ್ನೋದಕ್ಕಿಂತ ಅನಿವಾರ್ಯ ಅಂತಲೇ ಹೆಚ್ಚಿಗೆ ಹೇಳ್ತೀನಿ. ಅವ್ರ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ಥರ ಪರಿಸ್ಥಿತಿ ಇರುತ್ತೆ ಅಂತ ಗೊತ್ತಿರಲ್ಲ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪರಿಸ್ಥಿತಿ ಇರುತ್ತೆ. ಕೆಲವರಿಗೆ ಇದು ಅನಿವಾರ್ಯ ಆಗಿರೋ ಆಗಿಯೂ ಸಹ ಒಂದು ಇದ್ದಿದ್ದಾಗ ಒಂದು ಅವ್ರಿಗೆ ಊಟಕ್ಕೆ ದಾರಿಯಾಗಿರುತ್ತೆ, ಮತ್ತು ಒಂದು ಅವರ ಒಂದು ಜೀವನಕ್ಕೆ ದಾರಿನೇ ಆಗಿರುತ್ತೆ ಅಂತಲೇ ನಾನು ಒಪ್ಕೊತೀನಿ. ಎಷ್ಟೋ ಹೆಣ್ಮಕ್ಳುಗಳಿಗೆ ಇದು ಎಷ್ಟೋ ಒಂದು ಒಂದು ಸಂಸಾರಗಳನ್ನ ಕೈ ಹಿಡ್ದಿದೆ ಅಂತ ಹೇಳ್ಬೋದು. ಹಾಗಾಗಿ ಈ ಕೆಲಸ ನೀವು ಕಲಿಬೇಕು ಅಂತಂದರೆ ಶ್ರದ್ಧೆಯಿಂದ ಕಲಿಬೇಕು. ನಾನು ಅಪ್ಲೋಡ್ ಮಾಡ್ತಾ ಇರೋಂಥ ಪ್ರತಿಯೊಂದು ವೀಡಿಯೋಸ್ನ ನೀವು ವಾಚ್ ಮಾಡ್ತಾ ಹೋದರೆ ನಿಮಗೇನೆ ಅರ್ಥ ಆಗುತ್ತೆ ಯಾವ ಥರ ಹೌದಲ್ವಾ ನಾವು ಮಾಡ್ಬೋದು, ನಮ್ಮಿಂದನೂ ಆಗುತ್ತೆ ಅಂತ. ನೀವೆಲ್ಲನೂ ಅಷ್ಟೇ ವೀಡಿಯೋಸ್ನ ಆದಷ್ಟು ವಾಚ್ ಮಾಡ್ತಾ ಇದ್ದೀರಾ, ಮತ್ತು ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ. ನಾನು ಏನೇನು ಅಂದ್ಕೊಂಡಿದ್ದೀನೋ ಆ ಎಲ್ಲ ಒಂದು ಇದನ್ನು ನಾನು ಮಾಡಬೇಕು ಅಂತ ಅಂದರೆ ಒಂದು ಹಂಡ್ರೆಡ್ ಡೇಸ್ ಚಾಲೆಂಜ್ ಅದು ಅದೇನಾದರೂ ಮಾಡಿದ್ರೆ ಪಕ್ಕ ನೀವು ಟೈಲರ್ಸ್ ಆಗೇ ಆಗ್ತೀರಾ. ಯಾರು ಹೊಸಬ್ರು ಇರ್ತೀರ ಅವರೆಲ್ಲನೂ, ಹೊಸಬ್ರು ಅಂದರೆ I mean ಇವಾಗ ಯಾರು ಕಲಿಬೇಕು ಅನ್ನೋ ಆಸೆ ಇರುತ್ತಲ್ಲ ಅವರೆಲ್ಲನೂ ಆ ಒಂದು ಫುಲ್ ವೀಡಿಯೋಸ್ನ ನೀವು ವಾಚ್ ಮಾಡ್ತಾ ಬಂದರೆ ನೀವು ಒಂದು ಟೈಲರ್ ಆಗೇ ಆಗ್ತೀರ ಅಂತ ನಾನು ಭರವಸೆ ಕೊಡ್ತೀನಿ. ಹಾಗಾಗಿ ಯಾರೇ ಆಗಿರಲಿ ಟೈಲರ್ ಕೆಲಸ ಕಲಿಬೇಕು ಅಂದರೆ ಶ್ರದ್ಧೆ ಇರಲಿ ಮೇಯ್ನು, ಮತ್ತು ಮೈಂಡು ಅಷ್ಟೇ, ಒಂದು ಎಷ್ಟೇ ಮೈಂಡ್ ಇದ್ರೂ ಇದಕ್ಕೆ ಸಾಲಲ್ಲ ಅಂತಲೇ ಹೇಳ್ಬೋದು. ನಾವು ಇದ್ರಲ್ಲಿ ಕಲಿಯೋವಂಥದ್ದು ತುಂಬಾ ಇರುತ್ತೆ. ಕಲಿಯೋದು ಹೇಗಿರುತ್ತಪ್ಪ ಅಂತಂದರೆ, ಈಗ ಸರಸ್ವತಿ ಎಷ್ಟೇ ಕಲ್ತ್ರೂ ಕಲಿತಾ ಇರಬೇಕಾದ್ರೆ ನಮ್ಮ ಒಂದು ನಾರದ ಮುನಿಗಳು ಬಂದು ಹೇಳಿದ್ರಂತೆ, ಎಲ್ಲ ವಿದ್ಯೆನೂ ನೀನು ಕಲ್ತಿದ್ದೀಯಲ್ವ, ನೀ ಇನ್ನೂ ಇನ್ನೂ ಏನಿದೆ ಕಲಿಯೋದು ಅನ್ನೋದಕ್ಕೆ ಅವ್ರನ್ನ ಒಂದು ಸಮುದ್ರದ ಹತ್ರ ಕರ್ಕೊಂಡೋಗಿ ಒಂದು ಬೊಗ್ಸೆಯಲ್ಲಿ ನೀರಿಟ್ಕೊಂಡು, ನೋಡು ನಾನು ಇಷ್ಟೇ ಕಲ್ತಿರೋದು, ಇನ್ನೂ ಆ ಸಮುದ್ರ ಇದೆ ಕಲಿಯೋದು ಅಂದ್ರಂತೆ. ಹಾಗೆ ನಮ್ಮ ಒಂದು ಟೈಲರ್ ವಿಷಯದಲ್ಲೂ ಅಷ್ಟೇ, ನಾವು ಎಷ್ಟೇ ಕಲಿತ್ರು, ನಾವು ಎಷ್ಟೇ ಒಂದು ಎಲ್ಲ ಬರುತ್ತೆ ಅಂದ್ರೂ ಅದ್ರಲ್ಲಿ ಕಲಿಯೋಂಥದ್ದು ಇನ್ನೂ ತುಂಬಾ ಇರುತ್ತೆ. ಹಾಗೆ ಎಲ್ಲರೂ ಸಹ ಕಲಿಯೋಣ ಮತ್ತು ಎಲ್ಲರೂ ಸಹ ಒಂದು ಈ ಒಂದು ಟೈಲರ್ ವೃತ್ತಿಯನ್ನು ಗೌರವಿಸ್ತಾ ಎಲ್ರಿಗೂ ಅನ್ನ, ಎಷ್ಟೋ ಜನ ನಮ್ಮ ಟೈಲರ್ಸ್ಗಳಿಗೆ ಇದು ಅನ್ನ ನೀಡ್ತಾ ಇರೋವಂಥ ಒಂದು ಕೆಲಸ. ಹಾಗೆ ನಮ್ಮ ಒಂದು ವಿಡಿಯೋಸ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನಾನು ನೆಕ್ಸ್ಟು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you, thank you for the watching.